Parappana ಅಗ್ರಹಾರದಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಡಿಜಿಪಿ ದಯಾನಂದ್ ಅವರಿಂದ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಲಾಗಿದೆ. ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಡಿಜಿಪಿ ದಯಾನಂದ್ ಅವರಿಂದ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಲಾಗಿದೆ. ಇವತ್ತು ಪ್ರಸಾರವಾದಂಥ ವಿಡಿಯೋಗಳು ಇವತ್ತಿನದ್ದಲ್ಲ, 2023ರ ವಿಡಿಯೋ ಎಂದು ಎಡಿಜಿಪಿ ದಯಾನಂದ್ ಅವರು ಸ್ಪಷ್ಟನೆ ನೀಡಿರುವಂಥದ್ದು. ಈ ಕುರಿತು ಸಿಬ್ಬಂದಿ ವಿರುದ್ಧ ಕೇಸ್ ದಾಖಲಿಸಲು ಸೂಚನೆ ನೀಡಿದ್ದೇನೆ. ಹೆಚ್ಚುವರಿ ಕಾರಾಗೃಹ ಮಹಾನಿರ್ದೇಶಕರಿಗೆ ಸೂಚನೆ ನೀಡಲಾಗಿದ್ದು, ಪ್ರಾಥಮಿಕ ತನಿಖೆ ಮಾಡಿ ಶೀಘ್ರದಲ್ಲೇ ವರದಿ ನೀಡುವಂತೆ ಸೂಚನೆ ನೀಡಲಾಗಿದೆ. ಈ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ. ಬನ್ನಿ, ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ಎಸ್.ಕೆ. ಮಂಜುನಾಥ್. ಇನ್ನು ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ರಾಜ್ಯಾತಿಥ್ಯ ಪ್ರಕರಣ ಸಂಬಂಧಪಟ್ಟಂತೆ ದಯಾನಂದ್ ಅವರು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಏನೇನೆಲ್ಲ ಇದೆ ಇದರಲ್ಲಿ ಅಂತ ಮಂಜುನಾಥ್?
ಬೆಳಗ್ಗೆಯಿಂದ ವೈರಲ್ ಆಗಿರ್ತಕ್ಕಂಥ ವಿಡಿಯೋಗಳನ್ನ ಗಮನಿಸೋದಾದ್ರೆ ಬೆಂಗಳೂರಿನ Parappana Agrahara ಜೈಲಿನಲ್ಲಿ ಟೆರರಿಸ್ಟ್ಗಳಿಗೆ ಇರ್ಬೋದು, ಅತ್ಯಾಚಾರ ಆರೋಪಿಗಳಿರ್ಬೋದು, ಕೊಲೆ ಆರೋಪಿಗಳಿರ್ಬೋದು, ಇವರಿಗೆಲ್ಲರಿಗೂ ಸಹ ರಾಜಾತಿಥ್ಯವನ್ನು ನೀಡಲಾಗ್ತಾ ಇದೆ. ಅವರಿಗೆ ಬೇಕಾದಂತ ವ್ಯವಸ್ಥೆಗಳನ್ನ, ಮೊಬೈಲ್ ಬಳಕೆ ಮಾಡೋದಕ್ಕೆ ಬೇಕಾದಂತ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗಿದೆ ಅಂತಕ್ಕಂಥ ಆರೋಪಗಳನ್ನ, ಅದಕ್ಕೆ ಬೇಕಾದಂತ ವಿಡಿಯೋಗಳು ಸಹ ಬಿಡುಗಡೆ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಗ್ಯಾರಂಟಿ ನ್ಯೂಸ್ ನಲ್ಲಿ ಈ ಒಂದು ಸರಣಿ ಜೈಲು ಅಕ್ರಮದ ಬಗ್ಗೆ ವರದಿ ಆಗ್ತಾ ಇತ್ತು, ಖುದ್ದು ಎಚ್ಚೆತ್ತಂತ ಜೈಲಿನ ಎಡಿಜಿಪಿ ಆದಂತ ಪ್ರಿಸನ್ಸ್ ವಿಭಾಗದ ಎಡಿಜಿಪಿ ಆದಂತ ದಯಾನಂದ್ ಅವರು ಖುದ್ದು ಜೈಲಿಗೆ ಭೇಟಿ ಕೊಟ್ಟಿದ್ದಾರೆ. ಅಲ್ಲಿ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಏನು ಯಾವ ಯಾವ ಬ್ಯಾರಕ್ ನಲ್ಲಿ ಮೊಬೈಲ್ ಪತ್ತೆ ಆಯಿತು, ಜೊತೆಗೆ ಬ್ಯಾರಕ್ಗಳ ಮುಂದೆ ಯಾವೆಲ್ಲ ವಿಚಾರಣಾಧೀನ ಕೈದಿಗಳು ಮತ್ತೆ ಸಜಾ ಕೈದಿಗಳು ನಿಂತ್ಕೊಂಡು ಮಾತಾಡ್ತಾ ಇದ್ರು, ಈ ವಿಡಿಯೋಗಳು ಲಭ್ಯ ಆಗಿತ್ತು. ಅದನ್ನ ಪರಿಶೀಲನೆ ಮಾಡಿದ್ದಾರೆ. ಪರಿಶೀಲನೆ ಮಾಡಿದಾಗ ಈ ಒಂದು ವಿಡಿಯೋಗಳು 2023ನೇ ವರ್ಷದಲ್ಲಿ ಆಗಿರ್ತಕ್ಕಂಥ ವಿಡಿಯೋಗಳು ಅನ್ನೋದು ಪತ್ತೆಯಾಗಿದೆ. ಅದಕ್ಕೆ ಸಂಬಂಧಪಟ್ಟಂತ ಏನು ವಿಚಾರಣಾಧೀನ ಕೈದಿಗಳಿದ್ದಾರೆ ಅವರನ್ನು ಸಹ ಪ್ರಶ್ನೆ ಮಾಡಲಾಗಿದೆ. ಅವರು ಸಹ ತಮ್ಮ ಹೇಳಿಕೆಯಲ್ಲಿ ನಾವು ಈ 2 ವರ್ಷಗಳ ಹಿಂದೆ ನಾವು ಮೊಬೈಲ್ ಅನ್ನ ಬಳಕೆ ಮಾಡಿದ್ದೀವಿ, ನಮ್ಮ ಸಂಬಂಧಿಕರು ಸ್ನೇಹಿತರ ಜೊತೆಗೆ ಮಾತಾಡಿದ್ದೀವಿ, ಅದಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಜೈಲು ಸಿಬ್ಬಂದಿ ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ದಯಾನಂದ್ ಅವರು IPS ಅಧಿಕಾರಿ ಜೊತೆಗೆ ಎಡಿಜಿಪಿ ಪ್ರಿಸನ್ಸ್ ವಿಭಾಗದ ದಯಾನಂದ್ ಅವರು ಇಲ್ಲಿ ಆ ಮೊಬೈಲ್ ಯಾವ ರೀತಿ ಇವರಿಗೆ ಸಿಕ್ತು, ಜೊತೆಗೆ ಕಾರಾಗೃಹದ ಒಳಗಡೆ ಚಿತ್ರೀಕರಣ ಮಾಡಿದವ್ರು ಯಾರು, ಜೊತೆಗೆ ಈ ವಿಡಿಯೋಗಳನ್ನ ವೈರಲ್ ಮಾಡಿದವ್ರು ಯಾರು ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆಯನ್ನ ನಡೆಸಿ ವರದಿಯನ್ನ ನೀಡಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನ ಅಲ್ಲಿನ ಮುಖ್ಯ ಅಧೀಕ್ಷಕರಿಗೆ ಒಂದು ಸೂಚನೆಯನ್ನ ಸಹ ಕೊಟ್ಟಿದ್ದಾರೆ. ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಹೊತ್ತಿನ ವಿಡಿಯೋಗಳನ್ನ ವೈರಲ್ ಮಾಡಿದಂತ ಸಿಬ್ಬಂದಿ ಯಾರಿದ್ದಾರೆ ಅವರ ವಿರುದ್ಧ Parappana Agrahara ಪೊಲೀಸ್ ಠಾಣೆಯಲ್ಲಿ ಒಂದು FIR ದಾಖಲು ಮಾಡೋದಕ್ಕೂ ಸಹ ಸೂಚನೆಯನ್ನ ಸಹ ಕೊಟ್ಟಿದ್ದಾರೆ. ಒಟ್ಟಾರೆ ಹೇಳೋದಾದ್ರೆ ಇಲ್ಲಿ ಕಳೆದ 2 ವರ್ಷಗಳಿಂದ ಏನೆಲ್ಲ ಅಕ್ರಮಗಳು ನಡೀತಾ ಇತ್ತು ಅವೆಲ್ಲವೂ ಸಹ ಈಗ ವೈರಲ್ ಆಗ್ತಾ ಇದೆ. ಈ ವೈರಲ್ ಆಗ್ತಕ್ಕಂತ ವಿಡಿಯೋಗಳನ್ನ ನೋಡಿದ್ರೆ ಎಡಿಜಿಪಿ ದಯಾನಂದ್ ಅವರ ಒಂದು ಏನು ಹೆಸರಿದೆ, ಅವರು ಈ ಹಿಂದೆ ಬೆಂಗಳೂರು ಕಮಿಷನರ್ ಆಗಿದ್ದಂತ ಸಂದರ್ಭದಲ್ಲೂ ಭಾರಿ ಟೈಟ್ ಆಗಿ ಒಂದು ಆಡಳಿತವನ್ನ ಮಾಡಿದ್ರು. ಈಗ ಎಡಿಜಿಪಿ ಪ್ರಿಸನ್ ಆಗಿ ಅವರು ಸಹ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಅಲ್ಲಿ ಒಂದು ಲೆಕ್ಕಾಚಾರದಲ್ಲಿ ದರ್ಶನ್ಗೆ ಯಾವಾಗ ರಾಜಾತಿಥ್ಯ ನೀಡಲಾಗಿತ್ತು ಆ ಸಂದರ್ಭ Supreme Court ಆದೇಶವನ್ನು ಸಹ ಕೊಡಲಾಗಿದೆ. ಬೇರೆ ಯಾವುದೇ ರೀತಿಯಾಗಿ ವಿಚಾರಣಾಧೀನ ಕೈದಿಗಳಿರ್ಬೋದು ಅಥವಾ ಸಜಾ ಕೈದಿಗಳಿಗಿರ್ಬೋದು, ನೀವು ರಾಜಾತಿಥ್ಯವನ್ನ ಕೊಡೋದಾದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿಗೆ ಸುಪ್ರೀಂ ಕೋರ್ಟ್ಗೆ ನಿಮ್ಮನ್ನ ಕರ್ಸ್ಕೊಳ್ಬೇಕಾದಂತ ಪರಿಸ್ಥಿತಿ ಎದುರಾಗುತ್ತೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನ ಸಹ ಕೊಟ್ಟಿದ್ರು. ಹಾಗಾಗಿ ಯಾರೋ ಇವರ ವಿರುದ್ಧ ಕಪ್ಪು ಮಸಿ ಬಳಿಯೋದಕ್ಕೆ ಅಥವಾ ಇವರ ಹೆಸರಿಗೆ ಧಕ್ಕೆ ತರೋದಕ್ಕೆ ಈ ಒಂದು ಕೃತ್ಯವನ್ನ ಎಸಗ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ತಿಳಿದು ಬಂದಿದೆ. ಸದ್ಯ ಏನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಡಿಜಿಪಿ ಪ್ರಿಸನ್ ಅವರು FIR ಅನ್ನ ದಾಖಲು ಮಾಡಿ ತನಿಖೆಯನ್ನು ನಡೆಸಿ ಅತಿ ಶೀಘ್ರದಲ್ಲೇ ತನಿಖಾ ವರದಿಯನ್ನ ಸಲ್ಲಿಸಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಕಾರ್ತಿಕ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಮಂಜುನಾಥ್.